ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಕಿಚ್ಚು ಅಂದರೆ ಕಿತ್ತೂರು ರಾಣಿ ಚೆನ್ನಮ್ಮರ ಜೀವನದ ಕತೆ ಮತ್ತು ಬ್ರಿಟಿಷರ ವಿರುದ್ಧ ಅವರ ಹೋರಾಟದ ಬಗ್ಗೆ ಚಿಕ್ಕದಾಗಿ ತಿಳಿಸಿಕೊಡ್ತಿದ್ದೀನಿ. ವೀಕ್ಷಕರೇ, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ನಾಂದಿ ಹಾಡಿದ ಕೀರ್ತಿ ಕಿತ್ತೂರು ಸಂಸ್ಥಾನಕ್ಕೆ ಸಲ್ಲುತ್ತದೆ. ಭಾರತದ ಇತಿಹಾಸಕಾರರು ಸ್ವಾತಂತ್ರ್ಯ ಸಂಗ್ರಾಮವನ್ನು ಕ್ರಿಸ್ತಶಕ 1857ರಿಂದ ಪರಿಗಣಿಸುತ್ತಾರೆ. ಅದರಲ್ಲೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮಹಿಳೆ ಎಂದು ದಾಖಲಿಸಿದ್ದಾರೆ. ಆದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಿಂತ 33 ವರ್ಷಗಳ ಪೂರ್ವದಲ್ಲಿಯೇ ಆಂಗ್ಲರ ವಿರುದ್ಧ ಹೋರಾಡಿದ ವೀರ ಮಹಿಳೆ ಎಂದರೆ ಕಿತ್ತೂರು ಸಂಸ್ಥಾನದ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮರಿಗೆ ಸಲ್ಲುತ್ತದೆ. ಕ್ರಿಸ್ತಶಕ 1824ರಲ್ಲಿಯೇ ಆಂಗ್ಲರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಚೆನ್ನಮ್ಮಳನ್ನು ಸ್ವಾತಂತ್ರ್ಯ ಹೋರಾಟದ ಬೆಳ್ಳಿ ಚುಕ್ಕೆ ಎಂದು ಕರೆಯುತ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ಬ ಮಹಿಳೆಯಾಗಿ ಬಲಾಢ್ಯರಾದ ಬ್ರಿಟಿಷರ ವಿರುದ್ಧ ಹೋರಾಡಿದ ಅವಳ ಶೌರ್ಯ, ರಾಷ್ಟ್ರಾಭಿಮಾನ ಹಾಗೂ ಉದಾತ್ತ ಮಾನವೀಯ ಗುಣಗಳು ಎಂದೆಂದಿಗೂ ಆದರ್ಶಮಯವಾದವು. ಇಂತಹ ಹೋರಾಟಗಾರ್ತಿಯ ಬದುಕು ನಮ್ಮ ಇಂದಿನ ಯುವ ಜನಾಂಗಕ್ಕೆ ಸ್ಫೂರ್ತಿದಾಯಕವಾಗಿದೆ. ಅಂತೆಯೇ ಕರ್ನಾಟಕದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸವನ್ನು ಬರೆಯುವಾಗ ಕಿತ್ತೂರು ಸಂಸ್ಥಾನದ ಚೆನ್ನಮ್ಮ ರಾಣಿಯ ಹೋರಾಟದ ಕಥನವನ್ನು ಸ್ಮರಿಸಲೇಬೇಕಾಗುತ್ತದೆ. ವಿಜಯನಗರೋತ್ತರ ಕಾಲದಲ್ಲಿ ಅಸ್ತಿತ್ವಕ್ಕೆ ಬಂದ ನೂರಾರು ರಾಜಕೀಯ ಸಂಸ್ಥಾನಗಳಲ್ಲಿ ಕಿತ್ತೂರು ಸಂಸ್ಥಾನವು ಒಂದು. 14 ವಿಭಾಗಗಳ ಈ ಸಂಸ್ಥಾನ ಅತ್ಯಂತ ಶ್ರೀಮಂತವೂ ಸಮೃದ್ಧವೂ ಆದ ಇತಿಹಾಸವನ್ನು ಹೊಂದಿದೆ. ಕರ್ನಾಟಕದ ಶಸ್ತ್ರಗಳ ಬಂಡಾಯಗಳಲ್ಲಿ ಕಿತ್ತೂರು ದಂಗೆ ಅತಿ ಪ್ರಮುಖವಾದುದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಅದು ತೋರಿದ ಸ್ವಾಭಿಮಾನ, ಶೌರ್ಯ, ದಿಟ್ಟಸಾಹಸ ಮತ್ತು ಎದೆಗಾರಿಕೆ ಇಡೀ ನಾಡಿಗೆ ಹೆಮ್ಮೆ ತಂದಿದೆ. ಕಿತ್ತೂರು ಒಂದು ಬೆಳಗಾವಿ ಜಿಲ್ಲೆಯ ಒಂದು ಚಿಕ್ಕ ಸಂಸ್ಥಾನ. ದೇಸಾಯಿಗಳು ಇದನ್ನು ಆಳುತ್ತಿದ್ದರು. ಕಿತ್ತೂರು ರಾಣಿ ಚೆನ್ನಮ್ಮ ಕನ್ನಡ ನಾಡಿನ ಹೆಮ್ಮೆ. ಬ್ರಿಟಿಷರಿಗೆ ತಿರುಗಿ ಬಿದ್ದ ಯೋಧಿ ರಾಣಿ. ಅವರು ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ವೀರ ಮಹಿಳೆಯಾದರು. ಕಿತ್ತೂರು ರಾಣಿ ಚೆನ್ನಮ್ಮ 1778ರಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಕಿತ್ತೂರಿನಲ್ಲಿ ಹುಟ್ಟಿದರು. ಬಾಲ್ಯದಲ್ಲಿಯೇ ಧೈರ್ಯ ಮತ್ತು ಧನುರ್ವಿದ್ಯೆಯಲ್ಲಿ ಪಟ್ಟು ಹಿಡಿದರು. ರಾಣಿ ಚೆನ್ನಮ್ಮ ಕುದುರೆ ಸವಾರಿ, ಯುದ್ಧ ತಂತ್ರದಲ್ಲಿ ಚೆನ್ನಾಗಿ ತರಬೇತಿ ಪಡೆದಿದ್ದರು. ಕಿತ್ತೂರು ರಾಣಿ ಚೆನ್ನಮ್ಮ ಸ್ವಾತಂತ್ರ್ಯ ಹೋರಾಟಗಾರನಾಗಿದ್ದ ಮಲ್ಲಸರ್ಜನನ್ನು ವಿವಾಹವಾದರು.
ಮಲ್ಲಸರ್ಜನ ಅವಧಿಯಲ್ಲಿ ಕಿತ್ತೂರು ರಾಜ್ಯ ಬಲವರ್ಧನೆಗೊಂಡಿತು. ಮಲ್ಲಸರ್ಜನು 1816ರಲ್ಲಿ ಕಾರಣಾಂತರದಿಂದ ತೀರಿಕೊಂಡಾಗ ಅವನ ಹಿರಿಯ ರಾಣಿ ರುದ್ರವ್ವನ ಮಗ ಶಿವಲಿಂಗ ರುದ್ರಸರ್ಜನು ಕಿತ್ತೂರಿನ ಒಡೆಯನಾಗ್ತಾನೆ. ಅವನು ಬ್ರಿಟಿಷರಿಗೆ ನಿಷ್ಠೆಯಿಂದ ಇರ್ತಾನೆ. ಆದರೆ ಅವನು ಗಂಡು ಸಂತಾನವಿಲ್ಲದೆ 1824ರಲ್ಲಿ ನಿಧನನಾದಾಗ ಕಿತ್ತೂರು ಬಡವಾಗುತ್ತದೆ. ಇದೇ ಸಮಯಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ರಾಜಸೂತ್ರ ಹಿಡಿದ ರಾಣಿ ಚೆನ್ನಮ್ಮ ಎಚ್ಚರಿಕೆಯಿಂದ ಕಿತ್ತೂರು ಪರಕೀಯರ ಕೈ ಸೇರುವುದನ್ನು ತಪ್ಪಿಸಲು ಬಾಳಪ್ಪಗೌಡರ ಮಗ ಶಿವಲಿಂಗಪ್ಪನನ್ನು ದತ್ತುವಿಗೆ ತೆಗೆದುಕೊಳ್ತಾರೆ. ಆದರೆ ಧಾರವಾಡದ ಬ್ರಿಟಿಷ್ ಕಲೆಕ್ಟರ್ ಜಾನ್ ಥ್ಯಾಕರೆ ದತ್ತುಪುತ್ರರಿಗೆ ಹಕ್ಕಿಲ್ಲವೆಂಬ ನೀತಿಯಂತೆ ಚೆನ್ನಮ್ಮಳ ದತ್ತು ಸ್ವೀಕಾರವನ್ನು ಪ್ರಶ್ನಿಸಿ ತನ್ನ ಪ್ರತಿನಿಧಿಯನ್ನು ಕಿತ್ತೂರಿಗೆ ಕಳಿಸುತ್ತಾನೆ. ಕಿತ್ತೂರಿನ ಖಜಾನೆಗೆ ಬೀಗಮುದ್ರೆ ಹಾಕಿಸಿ ದತ್ತು ಸ್ವೀಕಾರ ಪ್ರಶ್ನೆ ಇತ್ಯರ್ಥ ಆಗುವವರೆಗೂ ಅಲ್ಲಿ ಅವನನ್ನು ಕಾವಲು ಇರಿಸ್ತಾನೆ. ಬ್ರಿಟಿಷ್ ಕಲೆಕ್ಟರ್ ಆಗಿದ್ದಂಥ ಜಾನ್ ಥ್ಯಾಕರೆ ಕಿತ್ತೂರು ಸಂಸ್ಥಾನ ಬ್ರಿಟಿಷರ ಆಡಳಿತಕ್ಕೆ ಸೇರಬೇಕೆಂದು ವಾದ ಮಾಡ್ತಾನೆ. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರೊಂದಿಗೆ ವ್ಯವಹರಿಸಿ ವಿಫಲರಾಗ್ತಾರೆ. ಹೀಗೆ ಕಿತ್ತೂರು ಬ್ರಿಟಿಷ್ ಸಂಬಂಧಗಳು ಹದಗೆಟ್ಟು ಕೊನೆಗೆ ಅವೆರಡರ ಮಧ್ಯೆ 1824ರ ಅಕ್ಟೋಬರ್ನಲ್ಲಿ ಯುದ್ಧವಾಗುತ್ತೆ. ಕಿತ್ತೂರು ರಾಣಿ ಚೆನ್ನಮ್ಮ ಕಿತ್ತೂರಿನ ಎಲ್ಲ ಅಧಿಕಾರಿಗಳನ್ನು, ಸರದಾರರನ್ನು ಸಾಂಘಿಕ ಹೋರಾಟಕ್ಕೆ ಕರೆಯುತ್ತಾರೆ. ಚೆನ್ನಮ್ಮ ವೀರಾವೇಶದಿಂದ ರಣಚಂಡಿಯಂತೆ ಕಾದಾಡಿ ಜಯ ಪಡೆಯುತ್ತಾರೆ. ತ್ಯಾಕರೆಯೂ ಸೇರಿದಂತೆ ಹಲವು ಬ್ರಿಟಿಷ್ ಸೇನಾನಿಗಳು ಈ ಯುದ್ಧದಲ್ಲಿ ಸಾವನ್ನಪ್ಪುತ್ತಾರೆ. ಈ ವಿಜಯಕ್ಕೆ ಅಮಟೂರು ಬಾಳಪ್ಪ, ಸರದಾರ ಗುರುಸಿದ್ದಪ್ಪ, ಸಂಗೊಳ್ಳಿ ರಾಯಣ್ಣರು ಚೆನ್ನಮ್ಮರಿಗೆ ನೆರವಾಗುತ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮರಿಂದ ಆದ ಸೋಲಿನ ಅವಮಾನವನ್ನು ಸಹಿಸದ ಬ್ರಿಟಿಷರು ಬಾಂಬೆ ಸೈನ್ಯ, ಮರಾಠರ ಸೈನ್ಯ ಮತ್ತು ಇತರ ಸ್ಥಳೀಯರ ಸೈನ್ಯವನ್ನು ಸೇರಿಕೊಂಡು ಬಂದ ಚಾಪ್ಲಿನ್ನು ಕಿತ್ತೂರಿನ ಮೇಲೆ ದಾಳಿ ಮಾಡಿದನು. ಈ ಮಧ್ಯೆ ಕಿತ್ತೂರಿನ ದ್ರೋಹಿಗಳಾದ ಮಲ್ಲಪ್ಪ ಶೆಟ್ಟಿ, ವೆಂಕಟರಾಯರು ಬಾಳಪ್ಪ ಶತ್ರುಗಳನ್ನು ಬೆಂಬಲಿಸಿ ಮದ್ದಿನ ಸಂಗ್ರಹಕ್ಕೆ ಎಣ್ಣೆ ಮತ್ತು ಸಗಣಿ ನೀರನ್ನು ಬೆರೆಸಿದರು. ಹಲವು ಸ್ವಾರ್ಥ ಜನ ಬ್ರಿಟಿಷರಿಗೆ ನೆರವಾದರು. ಕುಟಲಿಗ ಬ್ರಿಟಿಷರ ಮಿತ್ರ ಕೊಲ್ಲಾಪುರದ ರಾಜನನ್ನು ನಂಬಿ ಮೋಸ ಹೋದರು. ಕೊನೆಗೆ ಚೆನ್ನಮ್ಮ ವೀರಾವೇಶದಿಂದ ಹೋರಾಡಿ ಶತ್ರುಗಳ ವಶವಾದರು. ಕಿತ್ತೂರು ರಾಣಿ ಚೆನ್ನಮ್ಮರನ್ನು ಬೈಲಹೊಂಗಲದಲ್ಲಿ ಡಿಸೆಂಬರ್ 3, 1824ರಂದು ಬಂಧಿಸಲಾಯಿತು. ಬ್ರಿಟಿಷರ ಬಂಧನದಲ್ಲೇ ಅವರು 1829ರಲ್ಲಿ ನಿಧನರಾದರು. ಹೀಗೆ ಗಂಡೆದೆಯ ಚೆನ್ನಮ್ಮರು ಇತಿಹಾಸದಲ್ಲಿ ಅಮರರಾದರು. ಬ್ರಿಟಿಷರ ವಿರುದ್ಧ ಹೋರಾಡಿದ ಭಾರತದ ಪ್ರಥಮ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಅವರನ್ನು ಕರ್ನಾಟಕದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಎಂದೂ ಸಹ ಕರೆಯುತ್ತಾರೆ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗಿಂತ 33 ವರ್ಷಗಳ ಹಿಂದೆಯೇ ಕಿತ್ತೂರಿನಲ್ಲಿ ಸ್ವಾತಂತ್ರ್ಯದ ರಣಕಹಳೆ ಊದಿದ ರಾಣಿ ಚೆನ್ನಮ್ಮರ ದಿಟ್ಟೆದೆಯ ಹೋರಾಟವು ಲಾವಣಿಗಳಲ್ಲಿ, ನಾಟಕಗಳಲ್ಲಿ ಅಮರವಾಗಿ ಜನಜನಿತವಾಗಿ ನಿಂತಿದೆ. ಸ್ವಾತಂತ್ರ್ಯ ಸಾಧನೆಗೆ ಸರ್ವಸ್ವವನ್ನು ಧಾರೆ ಎರೆದ ಕೀರ್ತಿ ಈ ಪುಟ್ಟ ಸಂಸ್ಥಾನಕ್ಕೆ ಸಲ್ಲುತ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮರ ತ್ಯಾಗ ಮತ್ತು ಶೌರ್ಯ ಭಾರತೀಯ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿಯಾಗಿದೆ. ಕಿತ್ತೂರು ರಾಣಿ ಚೆನ್ನಮ್ಮರ ನಿಧನದ ನಂತರ ಕಿತ್ತೂರು ರಾಣಿ ಚೆನ್ನಮ್ಮರ ಬಲಗೈ ಬಂಟನಾಗಿದ್ದ ಸಂಗೊಳ್ಳಿ ರಾಯಣ್ಣನವರು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಆದರೆ ಸಂಗೊಳ್ಳಿ ರಾಯಣ್ಣನವರು ಬ್ರಿಟಿಷರ ವಿರುದ್ಧ ಸೋಲನ್ನು ಅನುಭವಿಸುತ್ತಾರೆ. ನಂತರ ಕಿತ್ತೂರು ಸಂಸ್ಥಾನವು ಬ್ರಿಟಿಷರ ವಶವಾಗುತ್ತದೆ. ಆದರೆ ಭಾರತೀಯ ಸ್ವಾತಂತ್ರ್ಯ ಸಮರದ ಚರಿತ್ರೆಯಲ್ಲಿ ಕಿತ್ತೂರಿನ ರಾಣಿ ಚೆನ್ನಮ್ಮ ಮತ್ತು ವೀರ ಸಂಗೊಳ್ಳಿ ರಾಯಣ್ಣರ ಪ್ರಾಣಾರ್ಪಣೆ ಕಥೆ ಒಂದು ಉಜ್ವಲವಾದ ಅಧ್ಯಾಯವಾಗಿ ಉಳಿದಿದೆ. ಕಿತ್ತೂರು ರಾಣಿ ಚೆನ್ನಮ್ಮರ ಜೀವನದ ಕಥೆ ಮತ್ತು ಬ್ರಿಟಿಷರ ವಿರುದ್ಧ ಅವರ ಹೋರಾಟದ ಬಗ್ಗೆ ಚಿಕ್ಕದಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.